ಗುಲಾಬಿ, ಗುಲಾಬಿ, ತಾಳಿ, ಕಾಲುಂಗ್ರ, ಆಮೇಲೆ ನಿನ್ಗೊಂದ್ ಸೀರೆ ಎಲ್ಲ ತಂದಿದೀವಿ. ಆಮೇಲೆ ತಿಪ್ಪಣ್ಣಗುನು ಎರಡ್ ಜೊತಿ ಅಂಗಿ, ಆಮೇಲೆ ಲುಂಗಿ, ಬಾಡಿ ಎಲ್ಲ ತಂದಿದೀವಿ. ಹ್ಞೂ, ನೋಡ್ದ ಎಲ್ಲ ನಾ ತೆಗ್ದು ಬಾಕ್ಸ? ಅಯ್ಯೋ, ಅವು ನಿನ್ನೇನ್ ನೋಡೋದು ಬಿಡು ಮಲ್ಲಿ. ಹಾ, ಚೆನ್ನಾಗಿರವೆ ತಂದಿರ್ತೀರ. ಎಂಥವ್ ತಂದಿದ್ರು ನನಗೆ ಇಷ್ಟ ಆಗುತ್ತೆ. ನೀವೆಲ್ಲರೂ ಸೇರ್ಕೊಂಡು ನಮ್ಮ ಮದ್ವೆ ಮಾಡ್ತಾ ಇರೋದೇ ನಮ್ಗೊಂದು ಸಂತೋಷ. ಅದ್ರಾಗೆ ಎಂತ ಬಟ್ಟೆ ತಂದಿದ್ರೆ ಏನಂತೆ ಬಿಡು. ಹಾ, ಬಟ್ಟೆದೆಲ್ಲ ಯಾವ ಲೆಕ್ಕ ಹೇಳು. ಹಾ, ಎಲ್ರು ನಮ್ಗೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ರಲ್ಲ, ಈ ಪ್ರೀತಿ ಮುಂದೆ ಬಟ್ಟೆ ಒಡವೆ ಎಲ್ಲನ ಏನು ಅಲ್ಲ ಮಲ್ಲಿ. ಹಾ, ಅಲ್ಲ, ನೀನು ತಿಪ್ಪಣ್ಣ ಇಬ್ರುನು ಈ ಮನೆಗೋಸ್ಕರನ ಎಷ್ಟು ದುಡ್ದಿದ್ದೀರಾ? ಹಾ, ನಿಮ್ಗೋಸ್ಕರನ ಇಷ್ಟು ಮಾಡದೇ ಇದ್ರೆ, ಹಾ, ಹೆಂಗೆ ಹೇಳು? ಹೆಂಗೋತ್ಲಾಗೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ರುನು ಒಪ್ಕೊಂಡು ನಿಮ್ಮಿಬ್ರು ಮದುವೆ ಮಾಡ್ತಾ ಇದಾರಲ್ಲ, ಅದೇ ನನ್ಗೂನು ಸಂತೋಷ. ಹ್ಞೂ, ನಮ್ಮ ಅತ್ತೆ ಎಲ್ಲಿ ಒಪ್ಕೊಂಬಲ್ವೋ ಏನೋ ಮದುವೆ ಮಾಡಕ್ಕೆ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ನಮ್ಮ ಅತ್ತೆನೂ ಒಪ್ಕೊಂಡಿದ್ದಾರೆ ಹೆಂಗೋ ನಿಮ್ಮಿಬ್ರು ಮದುವೆ ಮಾಡ್ಸಕ್ಕೆ. ಖರ್ಚೆಲ್ಲ ಅವರೇ ನೋಡ್ಕೊಂತ ಇದಾರಲ್ಲ, ಹಾ, ಅದಕ್ಕೆ ಖುಷಿ ನನಗಂತೂ. ಹ್ಞೂ, ನಮ್ಮ ಮನೆಯವರು ಹಂಗೆ ಅಂತಿದ್ರು, ನಮ್ಮಮ್ಮ ಹೆಂಗೆ ಅದು ಹೆಂಗೆ ಹೆಂಗ್ ಖರ್ಚು ಮಾಡ್ತೈತೋ ಏನೋ ಅಂತ ಹೇಳಿ. ಅಯ್ಯೋ, ಅಮ್ಮೋರು ನನಗಾಗಿದ್ರೆ ಒಪ್ಕೊಂತ ಇರ್ಲಿಲ್ಲ, ಆದ್ರೆ ಅವ್ರಿಗೋಸ್ಕರ ಒಪ್ಕೊಂಡಿದ್ದಾರೆ. ಅವರು ತುಂಬಾ ದಿನ ದಿವಸದಿಂದ ಈ ಮನೆಗೋಸ್ಕರ ದುಡ್ದೇ ಇದಾರೆ. ಸಾವುಕಾರರ ಜೊತೆಗೆ ಯಾವಾಗ್ಲೂ ಇರ್ತಾರೆ, ಬಲ್ಗೈ ಬಂಟು ನಂಗೆ. ಅದಕ್ಕೇನೆ ಸಾವುಕಾರ ಹೇಳಿ ಒಪ್ಸ ಇದಾರೆ. ಹಾ, ಅದೇ ಯಾರಾದ್ರೂ ಬೇರೆ ಹುಡುಗನ ಜೊತೆ ಆಗಿದ್ರೆ ನಾನ್ ಮದ್ವೆ ಎಂದಿಗೂ ಮಾಡ್ತಾ ಇರ್ಲಿಲ್ಲ ಸಾವುಕಾರನು ಕಾಳಮ್ಮರನು. ಹಾ, ಅದೇನೋ ನಿಜಾನೇ, ತಿಪ್ಪಣ್ಣ ತುಂಬಾ ಆಲೇನೆ ಚಿಕ್ಕ ವಯಸ್ಸಿನಿಂದನೂ ನಮ್ಮ ಮಾವನ್ ಜೊತೆಗೆ ಇದಾರಂತೆ. ಹಾ, ಅದಕ್ಕೆ ನಮ್ಮ ಮಾವ ಅತ್ತೆನ ಒಪ್ಸಿ ಮದ್ವೆ ಮಾಡ್ತಾ ಇದಾರೆ. ಹಾ, ನಿನ್ ಮದ್ವೆ ಆಗಿದ್ರೆ ಮಾಡ್ತಿರ್ಲಿಲ್ಲ, ಬೇರೆ ಜೊತೆಗಾಗಿದ್ರೆ. ಹಾ, ನೀನ್ ಹೇಳ್ದಂಗೆ ತಿಪ್ಪಣ್ಣ. ಅದು ಅಲ್ದೇನೆ ನಮ್ಮ ಮಾವ ಹೇಳ್ದಂಗೆ ಕೇಳ್ತಾರೆ. ನಮ್ಮ ಮಾವ ಅವ್ರನ್ನ ಮಾತಾಡ್ಸ್ಬೇಡ, ಅವ್ರ ಜೊತೆಗೆ ಹೋಗ್ಬೇಡ ಅಂತಂದ್ರೆ ಅವ್ರ ಜೊತೆಗೆ ಹೋಗಲ್ಲ. ನಮ್ಮ ಮಾವ ಏನ್ ಹೇಳ್ತಾರೋ ಅದೇ ವೇದವಾಕ್ಯ ಇದ್ದಂಗೆ ಅವ ತಿಪ್ಪಣ್ಣಗೆ. ಹಾ, ಅದಕ್ಕೆ ನಮ್ಮ ಮಾವಗೆ ತಿಪ್ಪ ಅಂದ್ರೆ ಅಲ್ಲ, ತಿಪ್ಪಣ್ಣ ಅಂದ್ರೆ ಇಷ್ಟ ತುಂಬಾ. ಹೆಂಗೋ ಮಲ್ಲಿ, ಯಾರ ದಯೆಯಿಂದನೋ ಏನೋ ನನ್ಗೆ ಇಷ್ಟೊಂದು ಪ್ರೀತಿ ಸಿಗ್ತೈತೆ. ನಾನು ಕನ್ಸ್ ಮನ್ಸ್ನಲ್ಲೂ ಹಿಂಗೆಲ್ಲ ನನ್ನ ಮದ್ವೆ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡೇ ಇರ್ಲಿಲ್ಲ. ಹಾ, ಜೀವನ್ ಪೂರ್ತಿ ನಾನು ಹಿಂಗೆ ಇರ್ಬೇಕಾಗುತ್ತೆ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗಿದ್ದೆ ಅಲ್ಲಿ ಮದ್ವೆ ಆಸೆನೇ ಬಿಟ್ಟು. ಹಾ, ಅದಕ್ಕೆ ಹೇಳೋದು ದೇವ್ರಿದಾನೆ ಅಂತಾನ. ಹಾ, ಒಳ್ಳೆಯವ್ರನ್ನ ಕೈ ಬಿಡಲ್ಲ ದೇವ್ರು, ಕಷ್ಟ ಕಾಲದಾಗೆ ಕೈ ಹಿಡ್ದು ನಡೆಸ್ತಾನಂತೆ. ಹಾ, ಅದು ನಿಜ ಆತು ನಿನ್ ಜೀವನದಾಗೆ. ಅಕ್ಕ, ಓ ಜಿಲೇಬಿ, ಬಾ ಜಿಲೇಬಿ ಬಾ. ಎಲ್ಲಿ ನಿನ್ ಮಗ? ಅವನು ಕರ್ಕೊಂಬರಕ್ಕಿಲ್ವಾ? ಇಲ್ಲ ಮಲ್ಲಿ ಅವರೇ, ಅವನು ಮನೆ ಕಂಡಿದ್ದ, ಅದಕ್ಕೆ ಏ ಮಾತಾಡ್ಸ್ಕೊಂಡು ಹೋಗೋಣ, ಅಕ್ಕ ಏನ್ ಮಾಡ್ತಾ ಇದ್ದಾಳೆ ಕೇಳ್ಕೊಂಡು ಹೋಗೋಣ, ಹಂಗೇನೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಮಾತಾಡ್ಕೊಂಡು ಹೋಗೋಣ, ಮದ್ವೆ ಕೆಲಸ ಎಲ್ಲ ಹೆಂಗ್ ನಡೀತೈತೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ನೀವೆಲ್ಲ ಚೆನ್ನಾಗಿದ್ದೀರಾ? ಎಲ್ಲೋದ್ರು ಚಿಕ್ಕ ಸಾವ್ಕಾರರು, ಸಾವ್ಕಾರರು, ಕಾಳಮ್ಮವರು ಯಾರು ಕಾಣಿಸ್ತಾ ಇಲ್ಲ ಮನೆಗೆ? ಅದು ನಮ್ಮ ಮನೆಯವರು ಸ್ಕೂಲ್ಗೆ ಹೋಗ್ಯಾರೆ, ಅವರು ಸ್ಕೂಲ್ ಮೇಸ್ಟ್ ಆಗ್ಯಾರಲ್ಲ, ಹೋಗ್ಯಾವ್ರೆ. ಹಂಗೆ ನಮ್ಮ ಮಾವ ಅದೇ ಭಟ್ರಿಗೇನೋ ಹೇಳ್ ಬರಕಂತ ಹೋಗಿದ್ರು, ಇನ್ನೂ ಬಂದಿಲ್ಲ. ಆಮೇಲೆ ನಮ್ಮ ಅತ್ತೆ ಎಲ್ಲ ದೇವಸ್ಥಾನ ತಕೋ ಎಲ್ಗೋ ಹೋಗಿರ್ಬೇಕೇನಪ್ಪ, ಅದೇ ಚಪ್ರ ಹಾಕ್ಬೇಕಲ್ಲ ದೇವಸ್ಥಾನ ತಗಿ, ಯಾರಿಗೋ ಹೇಳ್ ಬರ್ತೀನಿ ಅಂತ ಹೋದ್ರು ಅನ್ಸುತ್ತೆ. ಹಾ.
ಹೌದಾ? ನೀವಂತೂ ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಮಲ್ಲಿ ಅವರೇ. ಹಾ, ನಮ್ಮ ಅಕ್ಕೈಗೆ ನೀವೆಲ್ಲರೂ ಸಿಕ್ಕಿರೋದು ಒಂಥರ ಸೌಭಾಗ್ಯ. ಹಾ. ಅಯ್ಯೋ ಜಿಲೇಬಿ, ನನ್ನ ಹಂಗೆ ಹೋಗಿ ಬನ್ನಿ ಮಲ್ಲಿ ಅವರೇ ಅಂತೇಳಿ ಹಂಗೆಲ್ಲ ಮಾತಾಡ್ಸ್ಬೇಡ ನೀನು. ಹಾ, ಮಲ್ಲಿ ಅಂತ ಕರಿ ಸಾಕು. ಮಕ್ಕೈನೂ ಅಷ್ಟೇ, ನನ್ನ ಮಲ್ಲಿ ಅಂತಾನೆ ಕರೆಯೋದು. ಹಾ, ನಾನು ಅವಳನ್ನ ಗುಲಾಬಿ ಅಂತಾನೆ ಕರಿತೀನಿ. ಅಲ್ಲ, ದೊಡ್ಡೋರು, ಅದು ಅಲ್ಲದೆ ನಮ್ಮ ಅಕ್ಕೈಗೊಂದು ಆಶ್ರಯ ಕೊಟ್ಟಿದ್ದೀರಾ ಮನೆ ಕೆಲಸ ಮಾಡಕ್ ಇಕ್ಕೊಂಡು. ನಿಮಗೆ ಮರ್ಯಾದೆ ಕೊಡೋದು ನಮ್ ಧರ್ಮ ಅಲ್ವಾ? ಅದಕ್ಕೆ ಹಂಗ್ ಮಾತಾಡಿಸ್ತೀನಿ. ಇದ್ರಾಗೆ ನಮ್ದೇನು ದೊಡ್ಡಸ್ಕೆ ಏನು ಇಲ್ಲ ಬಿಡು ಜಿಲೇಬಿ. ಹಾ, ಸುಮ್ನೆ ನೀನು ನನ್ನ ಮಲ್ಲಿ ಅಂತ ಕರಿ ಸಾಕು. ಹಾ. ನೋಡ್ ಗುಲಾಬಿ, ನಿನ್ ತಂಗಿ ಹೆಂಗ್ ಮಾತಾಡಿಸ್ತಾಳೆ. ಹಾ, ಏನೋ ನಾನೇನೋ ದೊಡ್ಡ ಮನಸ್ತಿ ಏನೋ ಅಮ್ಮಂಗೆ, ದೊಡ್ಡವಳೇನೋ ಇವಳಿಗಿಂತನ ವಯಸ್ಸಿನಾಗೆ ಅಮ್ಮಂಗೆ ಅವರು ಇವರು ಅಂತ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾಳೆ. ನೀನೇ ಹೇಳು. ಬಿಡು ಮಲ್ಲಿ, ನೀನು ಸಾವುಕಾರ ಮನೆ ಸೊಸೆ. ಹ್ಞೂ, ನಿನ್ಗೂನು ಮರ್ಯಾದೆ ಕೊಡ್ಬೇಕು ಮತ್ತೆ ಎಲ್ಲಾರು. ಹಾ, ನಿಮ್ಮ ಅತ್ತೆ ಮಾವ ನಿಮ್ಮ ಯಜಮಾನ್ರಿಗೆ ಎಲ್ಲಾರು ಮರ್ಯಾದೆ ಕೊಡ್ತಾರೆ ತಾನೆ? ಸುಮ್ನಿರು, ನಿನ್ನೂ ಮರ್ಯಾದೆ ಕೊಟ್ಟೆ ಮಾತಾಡಿಸ್ಬೇಕು ಎಲ್ರೂ. ನನ್ನ ತಂಗಿ ಆದ್ರೂ ಅಷ್ಟೇನೆ. ಅಲ್ಲ, ಏನ್ ಗುಲಾಬಿ, ನೀನು ನಿನ್ ತಂಗಿ ಮಾತಾಡ್ದಂಗೆ ಮಾತಾಡ್ತೀಯ? ಏನೋ ನಾನೇನೇನು ಸಾವುಕಾರರು ಮನೆ ಸೊಸೆ ಅಂತ ಹೇಳಿ ಏನಾದ್ರು ಕಿರೀಟ ಹೊತ್ಕೊಂಡಿದ್ದೀನೇನೋ ಅಮ್ಮಂಗೆ? ಹಾ, ನಾನು ಏನು ನಿನ್ ತಂಗಿಗಿಂತ ಏನ್ ದೊಡ್ಡವಳಲ್ಲ. ನೋಡ್ ಜಿಲೇಬಿ, ನಿನಗೆ ಒಂದ್ ಮಾತು ಹೇಳ್ತೀನಿ. ಹಾ, ನನ್ನ ಮಲ್ಲಿ ಅಂತ ಮಾತಾಡ್ಸಂಗಿದ್ರೆ ಮಾತಾಡ್ಸು, ಇಲ್ಲ ಅವರು ಇವರು ಮಲ್ಲಿ ಅವರೇ ಹೋಗಿ ಬನ್ನಿ ಅಂತ ಮಾತಾಡ್ಸಂಗಿದ್ರೆ ಮಾತಾಡ್ಸಕ್ಕೆ ಬರಬೇಡ ನನ್ನ. ಹಾ, <laughs> ಇಷ್ಟಕ್ಕೆ ಸಿಟ್ ಮಾಡ್ಕೊಂತಾರ ಮಲ್ಲಿ. ಹಾ ಜಿಲೇಬಿ, ಹೋಗ್ಲಿ, ನೀನು ಮಾಮೂಲಿ ಮಲ್ಲಿ ಅಂತಾನೆ ಕರಿ. ಹಾ, ಅವರು ಇವರು ಅಂತ ಕರಿಯಕ್ ಹೋಗ್ಬೇಡ, ಮಲ್ಲಿಗ್ ಬೇಜಾರಾಗುತ್ತೆ ನೀನ್ ಹಂಗ್ ಕರೆದ್ರೆ. ಸರಿ ಅಕ್ಕ, ಆಯ್ತು. ಮಲ್ಲಿ, ಮಲ್ಲಿ, ಈಗ್ಲಾದ್ರೂ ಮಾತಾಡ್ತೀಯ ನನ್ನ? ಹ್ಞೂ, ನನಗೆ ಇವಾಗ ಸಂತೋಷ ಆಯ್ತು ನೋಡು. ಹಿಂಗೆ ಕರಿಬೇಕು ನೀನು ಯಾವಾಗ್ಲೂ ಮಲ್ಲಿ ಅಂತಾನ. ಹಾ, ಮಲ್ಲಿ ಅವರೇ ಅಂತ ಕರಿಯಕ್ಕೆ ಹೋಗ್ಬೇಡ ಹಂಗ. ನಾನು ನೀನು ಗೆಳತೀರು ಇನ್ಮೇಲೆ. <laughs> ಸರಿ ಆಯ್ತು ಮಲ್ಲಿ, ನಿನ್ನಂತ ಗೆಳತಿ ಸಿಗ್ಬೇಕಾದ್ರೆ ನಾನು ಯಾಕೆ ಬೇಡ ಅನ್ಲಿ ಹೇಳು? ಹಾ, ನನಗೂ ಸಂತೋಷನೇ. ಹೌದಾ? ಈ ಸಂತೋಷನ ಹೆಚ್ಚು ಮಾಡಕ್ಕೆ ಏನೋ ಒಂದ್ ನಿನಗೆ ತಂದು ಕೊಡ್ತೀನಿ ಇರು. ಹೌದಾ? ಏನ್ ಕೊಡ್ತೀರಾ? ನೋಡು ನೋಡು, ಮತ್ತೆ ಕೊಡ್ತೀರಾ ಅಂತ ಹೇಳ್ತಾ ಇದೀಯ, ಕೊಡ್ತೀಯಾ ಅಂತ ಕೇಳ್ಬೇಕು. ಹ್ಞೂ ಸರಿ ಆಯ್ತು, ಏನ್ ಕೊಡ್ತೀಯಾ ಹೇಳು. ಈಗ್ಲೇ ಹೇಳಲ್ಲ, ತಂದು ಕೊಡ್ತೀನಿ, ಕಣ್ ಮುಚ್ಕೊಂಡಿರು. ಹಾ, ಆಮೇಲೆ ನೋಡುವಂತೆ ಕಣ್ಬಿಟ್ಟು. ಹ್ಞೂ ಜಿಲೇಬಿ, ಕಣ್ ಮುಚ್ಕೋ, ಮಲ್ಲಿ ತಂದು ಕೊಡ್ತಾಳೆ. ಸರಿ ಆಯ್ತು, ಕಣ್ ಮುಚ್ಕೊಂತೀನಿ, ಏನ್ ತಗೊಂಬ ಹೋಗಿ. ಏನದು ಬಿಡ್ಬಾರ್ದು, ನಾನು ಹೇಳೋವರೆಗೂ ಹಂಗೆ ಮುಚ್ಕೊಂಡಿರ್ಬೇಕು. ಬಿಡ್ಬಾರ್ದು ಜಿಲೇಬಿ, ಮುಚ್ಕೊಂಡಿರ್ಬೇಕು. ತಗೋ ಗುಲಾಬಿ, ನಿನ್ ತಂಗಿಗೆ ನೀನೇ ಕೊಡು. ಇಲ್ಲ ಮಲ್ಲಿ, ನಿನ್ ಕೈಯಿಂದ ಕೊಟ್ರೇನೆ ಚಂದ. ಹಾ, ಅವಳಿಗೂ ತುಂಬಾ ಸಂತೋಷ ಆಗುತ್ತೆ ನಿನ್ ಕೈಯಿಂದ ಇಸ್ಕೊಂಡ್ರೆ. ಕೊಡೋಗು ನೀನೇ. ಸರಿ ಆಯ್ತು, ನಿನ್ನಿಷ್ಟ. ಕೈ ಮುಂದಕ್ಕೆ ಚಾಚು ಜಿಲೇಬಿ, ಕಣ್ಬಿಡು. ನೋಡು ನಿನ್ ಕೈಯಾಗ ಏನೈತೆ ಅಂತಾನ. ಸೀರೆ.
ಚೆನ್ನಾಗೈತಾ? ಹ್ಞೂ ಮಲ್ಲಿ, ತುಂಬಾ ಚೆನ್ನಾಗೈತೆ ಸೀರೆ. ಯಾರ್ದು ಈ ಸೀರೆ? ನಿಂದೇನಾ? ನಿನಗ್ ಕೊಟ್ಟಿರೋ ಸೀರೆ ಅದು ನಿಂದೇ ಸೀರೆ. ಏನು, ಈ ಸೀರೆ ನನಗ? ಹೌದು, ನಮ್ಮ ಮನೆಯವ್ರು ತಂದಿದ್ರು. ನಿಮ್ಮ ಅಕ್ಕನಿಗೆ ಎರಡು ಸೀರೆ, ನಿನಗೊಂದು ಸೀರೆ. ನಮ್ಮ ಮನೆಯವ್ರು ಹೇಳಿದ್ರು, ಜಿಲೇಬಿನ ಕರ್ಕೊಂಬಂದು ಸೀರೆ ಕೊಡು ಅಂತನ. ಅದಕ್ಕೆ ನಮ್ಮ ಮನೆಯವರು ನನ್ನ ಕಡೆಯಿಂದನ ನಿನಗೆ ಈ ಸೀರೆ. ಹೌದಾ, ನನಗ ಈ ಸೀರೆ? ಅಯ್ಯೋ, ನನ್ಗೆಲ್ಲ ಯಾಕೆ ಮಲ್ಲಿ ಸೀರೆ? ಇರ್ಲಿ ಬಿಡು, ಪರವಾಗಿಲ್ಲ. ಮೊದಲನೇ ಸರಿ ನಿಮ್ಮನ್ನ ನೋಡ್ತಾ ಇದ್ದೀನಿ. ಅದು ಅಲ್ದೇನೆ ನಿನ್ ಮಗ ಬೇರೆ ಹುಟ್ಟಿದಾನೆ. ಏನು ಕೊಡಕ್ಕಾಗಿರ್ಲಿಲ್ಲ, ಅದಕ್ಕೆ ಈ ಸೀರೆ ಕೊಡ್ತಾ ಇದ್ದೀನಿ ನಿನ್ಗೆ. ನಿನ್ ಮಗುಗುನು ಒಂದ್ ಜೊತೆ ಬಟ್ಟೆ ತರಬೇಕು. ಯಾವಾಗಾದ್ರೂ ನಿಮ್ ನಾಮಕರಣ ಮಾಡ್ತೀರಲ್ಲ, ಅವಾಗ ನಮಗೂ ಹೇಳ್ರಿ, ನಾವು ಏನಾದ್ರೂ ತಗೊಂಬರ್ತೀವಿ. ಸರಿ ಆಯ್ತು, ಹೇಳ್ತೀನಿ ಹೇಳು.
ಅಮ್ಮ, ಅಮ್ಮ.
ಸರಿ, ಒಬ್ಳೆ ಬಂದ? ಎಲ್ಲಿ ನಿಮ್ಮ ಅತ್ತೆ ಬರ್ಲಿಲ್ವೇ?
ಅತ್ತೆ ಇಲ್ಲ, ಬಲ್ಲಿಲ್ಲ ಬಲ್ಲಿಲ್ಲ. ಅವಳು ಆಟಾಡಕ್ಕೆ ಹೋದ್ಲು. ಬಲ್ಲಿಲ್ಲ.
ಅಯ್ಯಯ್ಯೋ, ಎಷ್ಟ್ ಚೆನ್ನಾಗಿ ಮಾತಾಡ್ತಾಳೆ ಮಲ್ಲಿ, ನಿನ್ ಮಗಳ ಇವಳು? ಹ್ಞೂ ಜಿಲೇಬಿ, ಇವಳೇ ನನ್ನ ಮಗಳು. ತುಂಬಾ ಮುದ್ದಾಗಿದ್ದಾಳೆ. ಎಷ್ಟ್ ಚೆನ್ನಾಗಿ ಮಾತಾಡ್ತಾಳೆ.
ಅಮ್ಮ, ಅಮ್ಮ, ಇವಳು ಯಾರು?
ಅವರು ನಿನಗೆ ಚಿಕ್ಕಮ್ಮ ಆಗ್ಬೇಕು. ಚಿಕ್ಕಮ್ಮ ಅಂತ ಮಾತಾಡಿಸ್ಬೇಕು.
ಚಿಕ್ಕಮ್ಮ ಅನ್ಬೇಕೇನಮ್ಮ?
<laughs> ಕಾವೇರಿ, ಅದು ತಿಕ್ಕಮ್ಮ ಅಲ್ಲ, ಚಿಕ್ಕಮ್ಮ.
ಚಿಕ್ಕಮ್ಮ.
ಹೋಗ್ಲಿ ಬಿಡು ಪುಟ್ಟ, ಹೆಂಗಾದ್ರೂ ಮಾತಾಡ್ಸು. ನನ್ಗೇನು ಬೇಜಾರೇನೂ ಇಲ್ಲ. ಈ ವಯಸ್ಸಿಗೆ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಅಷ್ಟೇ ಸಂತೋಷ. ಇಂಥ ಮಕ್ಕಳು ಮಾತಾಡೋದೇ ಒಂಥರ ಖುಷಿ, ತೊತ್ತೊದ್ಲು ಮಾತಾಡೋದ್ ಕೇಳೋದಕ್ಕೆ. ಹ್ಞೂ ಜಿಲೇಬಿ, ನನಗೂ ಅಷ್ಟೇನೆ, ಇವಳು ಮಾತು ಕೇಳ್ತಾ ಇದ್ರೆ ನಗು ಬರ್ತಾ ಇರುತ್ತೆ. ಮಾತಾಡಕ್ ಬರಲ್ಲ, ತೊದ್ಲಿಸ್ಕೊಂಡು ಏನೇನೋ ಮಾತಾಡ್ತಿರ್ತಾಳೆ. <laughs> ಅಯ್ಯೋ, ಇವಳಿಗೆ ನಾನು ಏನು ತರ್ಲಿಲ್ಲ. ಏನಾದ್ರೂ ಹಣ್ಣು, ಬ್ರೆಡ್, ಬಿಸ್ಕೆಟು ಏನಾದ್ರೂ ತರ್ಬೇಕಾಗಿತ್ತು. ಇರ್ಲಿ ಬಿಡು, ಪರವಾಗಿಲ್ಲ. ಇನ್ನೊಂದ್ಸಲ ಯಾವಾಗಾದ್ರೂ ಏನಾದ್ರೂ ಕೊಡ್ಸುವಂತೆ. ರೀ ಕಾವೇರಿ, ಚಿಕ್ಕಮ್ಮಗೆ ಸಣ್ಣ ಪಾಪು ಐತೆ. ನೋಡಿದ್ಯಾ ನೀನು?
ಇಲ್ಲ ಅಮ್ಮ, ಎಲ್ಲೈತಮ್ಮ ಪಾಪು? ನಾವು ಕರ್ಕ ಬರೋಣ ನಮ್ಮನೆಗೆ ಪಾಪನ.
ಸರಿ ಆತು, ಆಮೇಲೆ ಹೋಗಿ ಕರ್ಕೊಂಬರೋಣ. ನಾನು ನೀನು ಹೋಗಿ ನೋಡ್ಕೊಂಬರೋಣ ಪಾಪುನ. ಮನಿಕಂಡವನಂತೆ, ಅದಕ್ಕೆ ಕರ್ಕೊಂಬಂದಿಲ್ಲ ನಿಮ್ ಚಿಕ್ಕಮ್ಮ. ಇಲ್ಲ ಅಂದ್ರೆ ಕರ್ಕೊಂಬರೋಳು, ನೀನು ನೋಡ್ಬೋದಾಗಿತ್ತು ಇಲ್ಲೇನೆ. ಯಾವಾಗಾದ್ರೂ ಹೋಗೋಣ ಬಿಡು, ನೋಡ್ಕೊಂಬರೋಣ ಹೋಗಿ ನಾನು ನೀನು. ನೀನ್ ನೋಡಿಲ್ಲ ಅಲ್ವೇ?
ಇಲ್ಲ, ನಾನು ಹೋಗಿಲ್ಲ ಪಾಪ ನೋಡಕ್ಕೆ. ಎಲ್ಲೈತಮ್ಮ ಪಾಪ?
ಮನೆಗೆ ಐತೆ ಕಣೆ ಕಾವೇರಿ. ನನ್ ಜೊತೆ ಬತ್ತೀಯ, ಕರ್ಕೊಂಡು ಹೋಗ್ತೀನಿ.
ಬಲ್ಲಲ್ಲ ಬಲ್ಲಲ್ಲ, ಅಮ್ಮ ಜೊತೆ ಬರ್ತೀನಿ, ಅಮ್ಮ ಜೊತೆ.
ನನ್ ಜೊತೆನು ಬಾ, ನಾನು ನಿಮ್ ಚಿಕ್ಕಮ್ಮ ತಾನೆ. ಬಾ, ನಿನಗೆ ಏನಾದ್ರೂ ಅಂಗಡಿಲಿ ತಿಂಡಿ ಕೊಡಿಸ್ತೀನಿ. ಮಲ್ಲಿ, ಮಲ್ಲಿ, ನಾನ್ ಕರ್ಕೊಂಡು ಹೋಗ್ಲಾ ನಿನ್ ಮಗಳನ್ನ? ನನ್ ಮಗನ್ ಜೊತೆಗೆ ಆಟ ಆಡ್ತಿರ್ತಾಳೆ. ಅವಳು ಬರಲ್ಲ, ನಾನೇ ಕರ್ಕೊಂಬರ್ತೀನಿ ಬಿಡು. ನಾನು ಇಲ್ಲಾಂದ್ರೆ ಅವರಪ್ಪ ಇರ್ಬೇಕು. ಹೌದಾ, ಸರಿ ಆಯ್ತು, ನಾನು ಹೋಗ್ತೀನಿ, ಕರ್ಕೊಂಬ. ಹಂಗೆ ಇನ್ನೊಂದು ವಿಷಯ ಹೇಳೋದೇ ಮರ್ತೆ ಅಕ್ಕ. ಅದು ಗೌರಿನು ಮತ್ತೆ ಅವ್ರ ಅಮ್ಮನೂ ಬಂದ್ರು ಊರಿಂದನ. ಹೌದಾ, ಯಾವಾಗ ಬಂದ್ರು? ಅಲ್ಲ, ಬರಲ್ಲ ಅಂತ ಹೋಗಿತ್ತು ಅವಕ್ಕಯ್ಯ. ಗೊತ್ತಿಲ್ಲ, ಅಲ್ಲಿ ಏನಾತೋ ಏನೋ, ಇಬ್ರು ಬಂದ್ರು.
ಹೆಂಗೋ ಬಿಡು, ಈಗ್ಲಾದ್ರೂ ಬಂದ್ರಲ್ಲ. ಹಾ, ಲಸ್ಮಕ್ಕ ಬೇರೆ ಚೆನ್ನಾಗಿಲ್ಲ, ನೀನ್ ಬೇರೆನೆ ಆ ಪಾಪನ್ ಹಿಡ್ಕೊಂಡು ಎಲ್ಲ ಕೆಲಸ ನೀನೇ ಮಾಡ್ತಿದ್ದೆ. ಹಾ, ಹೆಂಗ ಅದ್ಲಾಗೆ ಒಳ್ಳೆ ಟೈಮ್ನಾಗೆ ಬಂದ್ಯಾರ ಅವರು. ಹಾ, ಸರಿ, ನಾನು ಹೋಗ್ತೀನಕ್ಕ. ಹಿಂಗ್ ಬಂದ್ ಹಂಗೆ ಹೋಗ್ತೀಯಾ? ಇರು, ಏನಾದ್ರೂ ಕಾಪಿನೋ ಟೀನೋ ಏನಾದ್ರೂ ಮಾಡ್ಕೊಂಬತ್ತಾಳೆ ನಿಮ್ಮ ಅಕ್ಕಯ್ಯ, ಕುಡ್ದೋಗಿವಂತೆ. ಇರು ಜಿಲೇಬಿ ಕುಕ. ಕಾಪಿ ಬೇಡ, ಏನೂ ಬೇಡ, ಇನ್ನೊಂದ್ಸಲ ಬರ್ತಾ ಇರ್ತೀನಿ, ಅವಾಗ ಕುಡಿತೀನಿ. ಹಾ, ಈಗ ಹೋಗ್ತೀನಿ ಮಂತಕ್ಕೆ, ನನ್ನ ಮಗ ಅಳ್ತಿರ್ತಾನೋ ಏನೋ. ಹಾ, ಹ್ಞೂ, ಸರಿ ಆಯ್ತು. ಕಾವೇರಿ ಪುಟ್ಟಿ, ಟಾಟಾ, ನಾನು ಹೋಗ್ತೀನಿ ಮಂತಕ್ಕೆ, ಬತ್ತೀಯಾ?
ಅಮ್ಮ ಜೊತೆ ಬರ್ತೀನಿ, ಅಮ್ಮ ಅಮ್ಮ.
ಸರಿ ಆಯ್ತು, ನಿಮ್ಮ ಅಮ್ಮನ ಜೊತೆಗೆ ಬಾ, ಹಂಗ ಹೋಗ್ತೀನಿ. ಟಾಟಾ.
ಟಾಟಾ.
ಸರಿ, ಜಿಲೇಬಿ ಇದಾವೆ, ಕೊಡ್ತೀನಿ ಬಾ, ತಿಂಬಿವಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.